ನಮಸ್ಕಾರ ರೈತ ಬಾಂಧವರೇ, ಈ ದಿನದ ವಿಡಿಯೋದಲ್ಲಿ ಸಾವಯವ ಕೃಷಿ ಅಡಿಯಲ್ಲಿ ಎಕ್ಕ ಗಿಡದಿಂದ ಕೀಟನಾಶಕ ಮತ್ತು ಕಳೆನಾಶಕ ಗೊಬ್ಬರ ತಯಾರಿಸುವುದು ಹೇಗೆ ಎಂಬ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ನೋಡೋಣ. ಎಕ್ಕ ಗಿಡ ಈ ಹೆಸರು ಕೇಳಿದ ತಕ್ಷಣ ಈ ಗಿಡದ ಮೇಲೆ ಇರುವ ಇನ್ನಿಲ್ಲದ ದೇವರ ಭಕ್ತಿ ನೆನಪಾಗುತ್ತೆ. ಹಾಗೆ ಇದರಲ್ಲಿ ಅಡಗಿರುವ ಔಷಧಿ ಗುಣಗಳು ನೆನಪಾಗುವುದು ಸಾಮಾನ್ಯ. ಆದರೆ ಇದೆಲ್ಲದಕ್ಕೂ ಮೀರಿ ಎಕ್ಕ ಗಿಡ ಅನ್ನದಾತರಿಗೂ ಕೂಡ ಆಸರೆಯಾಗಿದೆ ಅನ್ನೋ ಈ ಕುತೂಹಲಕಾರಿ ವಿಷಯ ಅಷ್ಟಾಗಿ ಇಂದಿನ ಪೀಳಿಗೆಗೆ ಮತ್ತು ರೈತರಿಗೆ ತಿಳಿದಿಲ್ಲ. ಹೌದು ರೈತ ಬಾಂಧವರೇ, ಎಕ್ಕ ಗಿಡದಿಂದ ಕೀಟನಾಶಕ ಮತ್ತು ಕಳೆನಾಶಕ ಗೊಬ್ಬರ ತಯಾರಿಸಬಹುದು. ಈ ಎಲ್ಲ ಮಾಹಿತಿ ನಿಮಗೆ ತಿಳಿಯಬೇಕಾದ್ರೆ ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಶೇರ್, ಕಾಮೆಂಟ್, ಲೈಕ್ ಮಾಡೋದನ್ನ ಮರಿಬೇಡಿ. ಬೆಳೆ ಬೆಳೆಯಲು ಮುಂದಾಗುವ ರೈತರ ಮೊಗದಲ್ಲಿ ಸಂತಸಕ್ಕಿಂತ ಈ ಬಾರಿ ಅದ್ಯಾವ ಕೀಟಬಾಧೆ ಮತ್ತು ರೋಗ ಬಾಧೆ ಅಷ್ಟೇ ಅಲ್ಲದೆ ಬೆಳೆಗಿಂತ ಅದೆಷ್ಟು ಕಳೆ ಬೆಳೆಯುತ್ತೋ ಎನ್ನುವ ಆತಂಕದಲ್ಲೇ ರೈತರು ಬೆಳೆ ಬೆಳೆಯಲು ಮುಂದಾಗ್ಬಿಡ್ತಾರೆ. ಒಂದು ವೇಳೆ ಬೆಳೆಯಲ್ಲಿ ಕೀಟಗಳ ಹಾವಳಿ ಮತ್ತು ರೋಗ ಹಾಗೆ ಪೊದೆಯಂತೆ ಕಳೆ ಬೆಳೆಯಲು ಶುರು ಮಾಡಿದ್ರೆ ರೈತರು ಮಾಡುವ ಕೆಲಸವನ್ನ ಬದಿಗೊತ್ತಿ ಮಾರುಕಟ್ಟೆಗೆ ಹೋಗಿ ದುಬಾರಿ ಬೆಲೆಯ ಕಳೆನಾಶಕ ಮತ್ತು ಕೀಟನಾಶಕ ತರಲು ಮುಂದಾಗ್ತಾರೆ. ಈ ರೀತಿ ಮಾಡೋದ್ರಿಂದ ರೈತರು ಕೃಷಿಯಲ್ಲಿ ಆದಾಯಕ್ಕಿಂತ ಹೆಚ್ಚು ಖರ್ಚು ಮಾಡಬೇಕಾಗತ್ತೆ. ಈ ಸಿಂಪಡಣೆಯಿಂದ ತೋಟದಲ್ಲಿರುವ ಸೂಕ್ಷ್ಮಾಣುಜೀವಿಗಳು ಮತ್ತು ಎರೆಹುಳುಗಳು ನಾಶವಾಗಿ ಮಣ್ಣು ಫಲವತ್ತತೆಯನ್ನ ಕಳೆದುಕೊಳ್ಳುತ್ತೆ. ಅಷ್ಟೇ ಯಾಕೆ, ನೀವು ಸಿಂಪಡಿಸಿದ ರಾಸಾಯನಿಕ ಕೀಟನಾಶಕ ಮತ್ತು ಕಳೆನಾಶಕದಿಂದ ಬೆಳೆ ಕೂಡ ವಿಷವಾಗುತ್ತೆ. ಇದರಿಂದ ನೇರ ಪರಿಣಾಮ ಜನರ ಆರೋಗ್ಯದ ಮೇಲೆ ಬೀಳುತ್ತದೆ. ಈ ಸಂದರ್ಭದಲ್ಲಿ ಸಾವಯವ ಕೃಷಿಯ ಮೂಲಕ ಕಳೆ, ಕೀಟಬಾಧೆ, ರೋಗಬಾಧೆಯನ್ನ ಹತೋಟಿಗೆ ತರುವುದು ಅತ್ಯವಶ್ಯಕ. ಈ ಹಿಂದಿನ ವಿಡಿಯೋದಲ್ಲಿ ಬೇವಿನ ಕೀಟನಾಶಕದಿಂದ ಕೀಟ ಮತ್ತು ರೋಗಬಾಧೆಯನ್ನ ನಿಯಂತ್ರಣಕ್ಕೆ ಹೇಗೆ ತರಬಹುದು ಎಂಬ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ವಿ. ಈ ದಿನ ಎಕ್ಕ ಗಿಡದ ಮೂಲಕವೂ ಸಹಿತ ಹೇಗೆ ಕೀಟನಾಶಕ, ಕಳೆನಾಶಕ ತಯಾರಿಸಬಹುದು ಎಂಬ ಮಾಹಿತಿಯನ್ನ ನೋಡ್ತಾ ಹೋಗೋಣ. ರೈತ ಬಾಂಧವರೇ, ಎಕ್ಕ ಗಿಡದಲ್ಲಿ ಜಿಂಕ್ ಮತ್ತು ಬೋರಾನ್ ಪೋಷಕಾಂಶ ಹೆಚ್ಚಾಗಿದೆ. ಇದರ ಬಳಕೆಯಿಂದ ಬೆಳೆಯಲ್ಲಿ ಮತ್ತು ಮಣ್ಣಿನಲ್ಲಿ ಈ ಪೋಷಕಾಂಶಗಳ ಕೊರತೆ ಇದ್ದರೆ ನೀಗಿಸಬಹುದು. ಹಾಗೆ ಎಕ್ಕ ಗಿಡದ ಎಲೆಗಳು ಮತ್ತು ಅದರಲ್ಲಿರುವ ಹಾಲು ವಿಷಮಯವಾಗಿರುವುದರಿಂದ ಕೀಟಗಳು ನಿಮ್ಮ ತೋಟದಲ್ಲಿ ಸುಳಿಯುವುದಿಲ್ಲ. ಹಾಗಾದರೆ ಮೊದಲೇದಾಗಿ ಕೀಟನಾಶಕ ತಯಾರಿಸುವುದು ಹೇಗೆ ನೋಡೋಣ. ಸಾವಯವ ಮಾರ್ಗದಲ್ಲಿ ಎಕ್ಕದಿಂದ ಕೀಟನಾಶಕ ತಯಾರಿಸುವ ವಿಧಾನ ನೋಡೋಣ. ಎರಡು ಕೆಜಿಯಷ್ಟು ಬಿಳಿ ಎಕ್ಕ ಗಿಡದ ಎಲೆಗಳನ್ನು ತಂದು ಚೆನ್ನಾಗಿ ರುಬ್ಬಿದ ಪೇಸ್ಟ್ ಮಾಡಿ. ಇದನ್ನ ಒಂದು ಡ್ರಮ್ ನೀರಿಗೆ ಹಾಕಿ ಮಿಶ್ರಣ ಮಾಡಿ. ಈ ಮಿಶ್ರಣಕ್ಕೆ ಹದಿನೈದು ಲೀಟರ್ನಷ್ಟು ಗೋಮೂತ್ರ ಹಾಕಿ ಮಿಶ್ರಣ ಮಾಡಿ. ಒಂದು ಎಕರೆ ಬೆಳೆಗೆ ಮುಸ್ಸಂಜೆ ಅಥವಾ ಮುಂಜಾನೆ ಸಿಂಪಡಣೆ ಮಾಡಿ. ಕೀಟಬಾಧೆ ಹತೋಟಿಗೆ ಬರುವ ತನಕ ವಾರದಲ್ಲಿ ಎರಡು ಬಾರಿ ಕೊಡಿ, ನಿಯಂತ್ರಣಕ್ಕೆ ಬರುತ್ತೆ. ಈಗ ಸಾವಯವ ಮಾರ್ಗದಲ್ಲಿ ಎಕ್ಕದಿಂದ ಹೇಗೆ ಕಳೆನಾಶಕ ತಯಾರಿಸುವುದು ನೋಡೋಣ.
ಇಪ್ಪತ್ತೈದು ಲೀಟರ್ ಸಾಮರ್ಥ್ಯದ ಡ್ರಮ್ಗೆ ಎರಡು ಕೆಜಿಯಷ್ಟು ಬಿಳಿ ಎಕ್ಕದ ಎಲೆಗಳನ್ನು ತಂದು ಚೆನ್ನಾಗಿ ರುಬ್ಬಿ ಪೇಸ್ಟ್ ಮಾಡಿ ಹಾಕಿ. ಇದಕ್ಕೆ ಹದಿನೈದು ಲೀಟರ್ನಷ್ಟು ಗೋಮೂತ್ರ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ ಮೂರು ಕೆಜಿಯಷ್ಟು ದಪ್ಪನೆಯ ಹರಳು ಉಪ್ಪು ಹಾಕಿ ಒಂದು ಕೆಜಿ ಸುಣ್ಣದ ಕಲ್ಲನ್ನು ಹಾಕಿ. ಈ ದ್ರಾವಣವನ್ನ ಒಂದು ಕೋಲಿನ ಸಹಾಯದಿಂದ ಎಡದಿಂದ ಬಲಕ್ಕೆ ತಿರುಗಿಸುತ್ತಾ ಮಿಶ್ರಣ ಮಾಡಿ. ತದನಂತರ ಈ ಡ್ರಮ್ ಅನ್ನ ಬಿಸಿಲಿಗೆ ಸೋಕದಂತೆ, ಡ್ರಮ್ ಒಳಗೆ ಗಾಳಿ ಹೋಗದಂತೆ ಮುಚ್ಚಳ ಮುಚ್ಚಿ ಒಂದು ವಾರ ತನಕ ಹಂಗೆ ಇಡಿ. ನಂತರ ಈ ಮಿಶ್ರಣಕ್ಕೆ ಮೂರು ನಿಂಬೆ ಹಣ್ಣಿನ ರಸ ಹಿಂಡಿ ನಂತರ ಹತ್ತು ಲೀಟರ್ ನೀರಿಗೆ ಮಿಕ್ಸ್ ಮಾಡಿ ಕಳೆ ಮೇಲೆ ಸಿಂಪಡಿಸಿ ಕಳೆ ನಿಯಂತ್ರಣಕ್ಕೆ ಬರುತ್ತದೆ. ಈ ರೀತಿ ಸಾವಯವ ಮಾರ್ಗದಲ್ಲಿ ಕೀಟನಾಶಕ ಮತ್ತು ಕಳೆನಾಶಕ ಸಿದ್ಧಪಡಿಸಿಕೊಂಡರೆ ರೈತರ ಖರ್ಚು ಉಳಿತಾಯವಾಗುತ್ತದೆ ಮತ್ತು ಮಣ್ಣಿನ ಫಲವತ್ತತೆ ಕಾಪಾಡಿಕೊಂಡಂತಾಗುತ್ತೆ. ಇದಾಗಿತ್ತು ಕೃಷಿಯಲ್ಲಿ ಎಕ್ಕದಿಂದ ಕೀಟ ಮತ್ತು ಕಳೆಯನ್ನ ನಿಯಂತ್ರಿಸುವ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.